Yashwant news Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸುವರ್ಣ ಕನ್ನಡಿಗ ರಾಜ್ಯ ಪ್ರಶಸ್ತಿಗೆ ಶ್ರೀ ಗೋಪಾಲಾಚಾರ್ ಬಡಿಗೇರ್ ಅವರು ಆಯ್ಕೆಯಾಗಿದ್ದಾರೆ. ವೃತ್ತಿಯಲ್ಲಿ ಶಿಕ್ಷಕರಾಗಿ ನಿವೃತ್ತಿ ಹೊಂದಿ ಕಲೆ ಹಾಗೂ ಕೃಷಿಯಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ವ್ಯಕ್ತಿಯಾಗಿದ್ದಾರೆ. ಕರ್ನಾಟಕ ಪ್ರದೇಶ ಹಿಂದುಳಿದ ವರ್ಗಗಳ ಮಹಾ ಒಕ್ಕೂಟ ಹಾಗೂ ಸುವರ್ಣ ಚಾರಿಟೇಬಲ್ ಟ್ರಸ್ಟ್ ಮತ್ತು ಕನ್ನಡ ಸಂಸ್ಕೃತ ಇಲಾಖೆ ಕರ್ನಾಟಕ ಸರ್ಕಾರದ ಸಹಯೋಗದೊಂದಿಗೆ ಸುವರ್ಣ ಕನ್ನಡಿಗ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾಗಿದ್ದ ಹಿನ್ನೆಲೆ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರವೀಂದ್ರ ಕಲಾಕ್ಷೇತ್ರ ಬೆಂಗಳೂರಿನಲ್ಲಿ ಪ್ರತಿಷ್ಠಿತ ರಾಜ್ಯ ಪ್ರಶಸ್ತಿಗೆ ಆಯ್ಕೆಯಾಗಿದ್ದು ಹೆಮ್ಮೆಯ ವಿಚಾರ. ಅವರಿಗೆ ನಮ್ಮ ಚಾನಲ್ ವತಿಯಿಂದ ಶುಭಾಶಯಗಳು. ವರದಿ ಮಾಲ್ತೇಶ್ ಬಿ ತುಮ್ರಿಕೊಪ್ಪ.
ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಗೆಜ್ಜೆಹಳ್ಳಿ ಗ್ರಾಮದ ನಾನು ನಿವೃತ್ತ ಶಿಕ್ಷಕನಾಗಿರ್ತಕ್ಕಂಥ ಗೋಪಾಲಾಚಾರ್ ಚನ್ನವೀರಪ್ಪ ಬಡಿಗೇರ್ ಅಂತ ನನ್ನ ಹೆಸರು. ನನಗೆ ಈಗ ಎಪ್ಪತ್ತೊಂಬತ್ತು ವರ್ಷ. ಆದರೂ ಕೂಡ ಏನಾದರೂ ನಿವೃತ್ತಿ ಆದ ನಂತರ ಸುಮ್ಮನೆ ಖಾಲಿ ನನ್ನ ವ್ಯರ್ಥ ಟೈಮನ್ನು ಪಾಸ್ ಮಾಡಬಾರ್ದು, ಕಳಿಬಾರ್ದು ಅಂತ ಹೇಳಿ ಈ ದಾಲ್ಚಿನ್ನಿ ಗಿಡಗಳನ್ನು ನಾನು ಬೆಳೀಲಿಕ್ಕೆ ಪ್ರಾರಂಭ ಮಾಡಿದ್ದೀನಿ. ಇದು ಶ್ರೀಲಂಕಾ ತಳಿಗೆ ಸೇರಿದಂಥ ದಾಲ್ಚಿನ್ನಿ ಗಿಡಗಳಿವು. ಇವು ದೊಡ್ಡ ಆದಾಯವನ್ನು ತಂದು ಕೊಡ್ತಕ್ಕಂಥ ಮಸಾಲೆ ಗಿಡಗಳಿವು. ಮಸಾಲೆ ಮಸಾಲ ಪದಾರ್ಥಕ್ಕೆ ಅಗದಿ ಹೇಳಿ ಮಾಡಿಸಿದ ಹೆಸರುವಾಸಿಯಾಗಿರ್ತಕ್ಕಂಥ ಗಿಡಗಳಿವು. ಇದರೊಳಗೆ ನಾವು ಪ್ರತಿ ವರ್ಷವೂ ಸುಮಾರು ಎರಡೂವರಿಂದ ಮೂರು ಲಕ್ಷ ರೂಪಾಯಿ ಆದಾಯವನ್ನು ಗಳಿಸ್ತೀನಿ. ನಾನು ಕೇವಲ ಎಂಬತ್ತು ಗಿಡಗಳ ಮಾತ್ರ ಅದಾವ. ಮೂರು ಎಕರೆ ಜಮೀನಿದೆ ನಂದು. ಮೂರು ಎಕರೆದೊಳಗೆ ಬೇರೆ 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 ಔಷಧಿ ಸಸ್ಯಗಳದಾವ ಮತ್ತು ದಾಲ್ಚಿನ್ನಿ ಸಸ್ಯಗಳು ಅದಾವು, ತೆಂಗಿನ ಗಿಡಗಳು ಅದಾವು, ಎಲ್ಲ ಗಿಡಗಳು ಅದಾವ. ಆದ್ರೆ ಈ ಮಸಾಲೆ ಗಿಡಗಳಂತ ಏನು ಇದು ದಾಲ್ಚಿನ್ನಿ ಇದಲ್ಲ, ಅಗದಿ ಹೆಸರುವಾಸಿಯಾಗಿರ್ತಕ್ಕಂಥ ಬೆಳೆ ಇದು. ಇದ್ರದ್ದು ಆದಾಯ ಏನೈತಲ್ಲ, ಸಾಕಷ್ಟು ನಮಗೆ ನಮ್ಮ ಜೀವನಕ್ಕೆ ಹೆಚ್ಚು ಅನುಕೂಲವಾಗಿರ್ತಕ್ಕಂಥ ಆದಾಯಗಳು ಇದ್ರಾಗ ಬರ್ತಾವೆ. ಇದಕ್ಕೆ ಪರಿಶ್ರಮ ಇಲ್ಲ, ಜಾಸ್ತಿ ಪರಿಶ್ರಮ ಹಾಕುವಂಥ ಅವಶ್ಯಕತೆ ಇಲ್ಲ. ಇದು ಕಳ್ಳರು ಕದ್ಕೊಂಡು ಹೋಗಂಗಿಲ್ಲ, ಕುರಿ ತಿನ್ನೋಂಗಿಲ್ಲ, ದನ ತಿನ್ನೋಂಗಿಲ್ಲ, ಯಾವುದೇ ಪ್ರಾಣಿಗಳು ಇದನ್ನು ಮುಟ್ಟೋದಿಲ್ಲ. ಒಂದು ಒಳಗೆ ನಮಗೆ ಹೆಚ್ಚು ಶ್ರಮ ಇಲ್ಲದೇ ಬರ್ತಕ್ಕಂಥ ಬೆಳೆ ಅಂತಂದ್ರೆ ನಮಗಿದು ದಾಲ್ಚಿನ್ನಿ ಬೆಳೆ. ಒಳ್ಳೆ ಹೇರಳವಾಗಿ ಬರ್ತಕ್ಕಂಥ ಬೆಳೆ ಇದು. ಇದರೊಳಗೆ ನಾವು ಹೆಚ್ಚು ಆದಾಯವನ್ನು ಕಂಡುಕೊಂಡಿದ್ದೀವಿ. ಇಷ್ಟು ಈ ದಾಲ್ಚಿನ್ನಿ ಗಿಡಗಳ ಬಗ್ಗೆ ನಾನು ಹೇಳ್ಬೋದು.
ಏ ಅವನ್ ಸೌಂಡ್.
ಈ ಎಲೆಗಳಿಗೆ ಪಲಾವ್ ಎಲೆ ಅಂತ ಕರೀತಾರೆ, ದಾಲ್ಚಿನ್ನಿ ಎಲೆಗಳು ಅಂತಲೂ ಕೂಡ ಕರೀತಾರೆ ಇವನ್ನ. ಇವನ್ನ ಪಲಾವಿಗೆ ಹಾಕಿದರೆ ಒಳ್ಳೆ ಪಲಾವು, ಒಳ್ಳೆ ಸುವಾಸಿತ ಪಲಾವಾಗಿ ನಮ್ಗೆ ತಿನ್ನಲಿಕ್ಕೆ ಉಪಯೋಗ ಆಗ್ತದೆ. ಮತ್ತು ಇವೇನು ಇವು ಎಲೆಗಳಾಯಿತು, ಇದು ಇದ್ರದ್ದು ರೇಟ್ ಏನಿದೆ ಅಲ್ಲ, ಇದಕ್ಕೆ ದೊಡ್ಡ ರೇಟ್ ಇದೆ. ಸುಮಾರು ಈ ಹದಿಮೂರು ನೂರು ಹದಿನಾಲ್ಕು ನೂರು ರೂಪಾಯಿಗೆ ಒಂದು ಕೆ ಜಿ ಥರ ಈ ಮೊಗ್ಗುಗಳನ್ನು ಇವು ಸೇಲ್ ಆಗ್ತವೆ. ಇದನ್ನು ನಮಗೆ ಇದು ಕರ್ನಾಟಕದ ಮೂಲೆ ಮೂಲೆಯೊಳಗೂ ಸಹಿತ ಇದು ಅಗ್ರಿ ಹೆಸರುವಾಸಿಯಾಗಿದೆ. ನನ್ನ ನಾವು ಬೆಳೆದಿರ್ತಕ್ಕಂಥ ಈ ದಾಲ್ಚಿನ್ನಿ ಗಿಡಗಳೇನದಾವಲ್ಲ, ಬಹಳ ಕಡೆಯಿಂದ ಜನಗಳು ಬಂದು ನೋಡ್ಕೊಂಡು ಹೋಗ್ತಾರೆ. ಇದೇ ಥರನ ಅವರು ಬೆಳಿಲಿಕ್ಕೆ ಅದನ್ನು ಪ್ರಯತ್ನ ಮಾಡ್ತಾರೆ. ಯಾಕೆ ಇದನ್ನು ಬೆಳಿಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅಂತಂದರೆ, ಇದಕ್ಕೆ ಶ್ರಮ ಇಲ್ಲ, ಹೆಚ್ಚು ಖರ್ಚು ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಮಳೆ ಹೋದ್ರೂ ಕೂಡ ಇದು ಬೆಳೆಯುವಂಥ ಶಕ್ತಿಯನ್ನು ಇದು ಪಡ್ಕೊಂಡಿದೆ. ಇದು ಈ ಈ ಘಾಟ ಪ್ರದೇಶದೊಳಗೆಲ್ಲ ಹೋದರೆ ಅರಣ್ಯದೊಳಗೂ ಸಹಿತ ಈ ಸಸಿಗಳು ಬೇಕಾದಷ್ಟು ಬೆಳೆಯೋದನ್ನು ನಾವು ನೋಡಿದ್ದೇವೆ. ಆದರೆ ಇವತ್ತು ಇವನ್ನು ನಾವು ಹೊಲದೊಳಗೆ ನಾವು ಬೆಳೆಸಿದ್ದೀವಿ ಅಂತಂದ್ರೆ ಇದು ಹೆಚ್ಚು ಆದಾಯ ಕೊಡ್ತಕ್ಕಂಥ ಸಸಿ ಅಂತಕೊಂಡು ಹೇಳಿ ಇದನ್ನು ನಾವು ರೈತರಿಗೆಲ್ಲ ಹೇಳ್ತೇವೆ. ಈ ಕರ್ನಾಟಕದ ಮೂಲೆ ಮೂಲೆಯಿಂದನೂ ಸಾಕಷ್ಟು ರೈತರುಗಳು ಬಂದು ಇದರ ಬಗ್ಗೆ ತಿಳ್ಕೊಂಡಿದ್ದಾರೆ. ಇದನ್ನು ಹೆಂಗೆ ಬೆಳಿಬೇಕು, ಇದರದ್ದು ಉಪಯೋಗ ಏನು, ಇವು ಯಾವ ರೀತಿಯಾಗಿ ನಮಗೆ ಆದಾಯವನ್ನು ತಂದು ಕೊಡಬಲ್ಲವು ಅನ್ನೋದ್ರ ಬಗ್ಗೆ ಈಗಾಗಲೇ ಸಾಕಷ್ಟು ರೈತರು ಇದರ ಬಗ್ಗೆ ತಿಳ್ಕೊಂಡಿದ್ದಾರೆ. ನನ್ನ ಮಗಳು ಮಹಾಲಕ್ಷ್ಮಿ ಬಡಿಗೇರ್ ಅಂತ ಇದ್ಲು. ಅವಳಿಗೆ ಸಂಗೀತ ಕ್ಷೇತ್ರದೊಳಗೆ ರಾಷ್ಟ್ರ ಪ್ರಶಸ್ತಿ ಇತ್ತು. ಅವಳು ಇವತ್ತು ನಮಗಿಲ್ಲ. ಆಕಸ್ಮಿಕ ಅಪಘಾತದೊಳಗೆ ಆಕೆ ನಿಧನ ಆದ ನಂತರ ನಾವೇನು ಮಾಡಿದ್ವಿ ಅಂತಂದರೆ, ಅವಳ ಹೆಸರಿನಿಂದ ಒಂದು ಸಂಸ್ಥೆನೇ ನಿರ್ಮಾಣ ಮಾಡಿಕೊಂಡಿದ್ದೀವಿ. ಗಾನಕೋಗಿಲೆ ಮಹಾಲಕ್ಷ್ಮಿ ಬಡಿಗೇರ್ ಸಂಗೀತ ಸಂಸ್ಥೆ ಗೆಜ್ಜೆಹಳ್ಳಿ. ಈ ರೀತಿ ಒಂದು ಸಂಗೀತ ಸಂಸ್ಥೆಯನ್ನು ಮಾಡಿಕೊಂಡು ಆ ಸಂಗೀತ ಸಂಸ್ಥೆ ವತಿಯಿಂದ ನಾವೇನು ಮಾಡ್ತಿದ್ವಿ, ಎಲ್ಲರಿಗೂ ಕಲೆಯ ಬಗ್ಗೆ ತರಬೇತಿ ಕೊಡ್ತೀವಿ, ಸಂಗೀತದ ಬಗ್ಗೆ ಹೇಳ್ಕೊಡ್ತೀವಿ, ತಬಲಾ ನುಡ್ಸೋದನ್ನು ಹೇಳ್ಕೊಡ್ತೀವಿ, ಆಮೇಲೆ ಈ ಕೃಷಿ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡ್ತೀವಿ. ಈ ರೀತಿ ಎಲ್ಲ ಥರದೊಳಗೂ ಇವತ್ತಿನ ಜನಗಳು ಮುಂದೆ ಬರಬೇಕು. ಆ ರೀತಿಯೊಳಗೆ ನಾವು ಸಾಕಷ್ಟಾಗಿ ನಾವು ಪ್ರಯತ್ನ ಮಾಡ್ತೀವಿ. ನಾನೂ ಸಹಿತ ಸುಮಾರು ನಲವತ್ತು ವರ್ಷ ಶಿಕ್ಷಕನಾಗಿ ಸೇವೆ ಸಲ್ಲಿಸಿ ಹತ್ತೊಂಬತ್ತು ನೂರ ಎರಡು ಸಾವಿರದ ನಾಲ್ಕರೊಳಗೆ ನಾನು ನಿವೃತ್ತಿ ಆದ ನಂತರ ಈಗ ಕೃಷಿ ಕ್ಷೇತ್ರದೊಳಗೂ ಸಹಿತ ಸಾಕಷ್ಟು ಪ್ರಗತಿಯನ್ನು ಸಾಧಿಸಿದ್ದೇನೆ. ಅತ್ಯುತ್ತಮವಾಗಿರ್ತಕ್ಕಂಥ ಬಾಳೆಗೊನೆಗಳನ್ನು ನಮ್ಮ ಬಾಳೆಗೊನೆಗಳು ಪ್ರದರ್ಶನ ಆದವು. ಆಮೇಲೆ ಈ ದಾಲ್ಚಿನ್ನಿ ಬೆಳೆ ಅಂತೂ ಎಲ್ಲ ಕಡೆಗೂ ಸಾಕಷ್ಟು ಹೆಸರನ್ನು ಗಳಿಸಿದೆ, ಆದಾಯವನ್ನು ತಂದು ಕೊಡ್ತದೆ. ಇದ್ರ ಜೊತೆಗೆ ಇಂಥ ಒಂದು ದಾಲ್ಚಿನ್ನಿ ಬೆಳೆ ಬೆಳ್ಕೊತೀವಿ. ನಾನು ಕಲೆಯೊಳಗೆ ಅಂದ್ರೆ ಈ ಪೇಂಟಿಂಗ್ನೊಳಗೆ ಬಣ್ಣದ ಕಲೆ ಅಂತಂದರೆ ದ್ಯಾಮವ್ಗ, ದುರ್ಗವ್ಗೆ ಎಲ್ಲವಕ್ಕೂ ನಾನು ಬಣ್ಣ ಮಾಡ್ತೇನೆ. ದೊಡ್ಡ ದೊಡ್ಡ ಸ್ವಾಮಿಗಳ ಫೋಟೋಗಳನ್ನೆಲ್ಲ ಬರ್ದೇನೆ, ಸೀನ್ಸ್ಗಳನ್ನು ಬರ್ದೇನೆ. ಕಲೆಯೊಳಗೆ ಏನು ಮಾಡಬೇಕು ಎಲ್ಲವನ್ನೂ ನಾನು ಸಾಧಿಸಿದ್ದೇನೆ ಇವತ್ತು. ಕಲೆ ಆಯಿತು. ಆಮೇಲೆ ಸಂಗೀತ ಕ್ಷೇತ್ರದೊಳಗೆ ತಬಲಾನೂ ಬಾರಿಸ್ತೀನಿ, ಕೆಲವು ಮಂದಿಗೆ ನಾನು ಹಾರ್ಮೋನಿಯಮ್ಮು ಸಹಿತ ನಾನು ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ ಸಂಗೀತ ಕ್ಷೇತ್ರದೊಳಗೆ. ಮತ್ತು ಈ ಕೃಷಿ ಕ್ಷೇತ್ರದೊಳಗಂತೂ ಸರಿಯಾಯಿತು, ದಾಲ್ಚಿನ್ನಿ ಬೆಳೆದೀನಿ, ಏನೆಲ್ಲ ಮಾಡಿದ್ದೀನಿ. ಮತ್ತು ಸಾಹಿತ್ಯದೊಳಗೆ ಸಾಕಷ್ಟು ಸಣ್ಣ ಸಣ್ಣ ಕವನಗಳನ್ನು ಬರೆದಿದ್ದೀನಿ, ಲೇಖನಗಳನ್ನು ಬರೆದಿದ್ದೀನಿ ಮತ್ತು ಸಣ್ಣ ಸಣ್ಣ ಪುಸ್ತಕಗಳನ್ನು ಬರೆದಿದ್ದೀನಿ. ಏನೆಲ್ಲ ಸಾಹಿತ್ಯದೊಳಗಂತೂ ಸಾಕಷ್ಟು ಪ್ರತಿಭೆಯನ್ನು ನಾನಿವತ್ತು ಸಾಧಿಸ್ಕೊಂಡಿದ್ದೀನಿ. ಈ ರೀ ಇದೇ ರೀತಿಯಾಗಿ ಹಲವಾರು ಕ್ಷೇತ್ರದೊಳಗೂ ಸಹಿತ ನಾನು ಪ್ರಾವೀಣ್ಯತೆಯನ್ನು ಪಡ್ಕೊಂಡು ಜನಮೆಚ್ಚುಗೆಯನ್ನು ಗಳಿಸಿರ್ತಕ್ಕಂಥ ನಿವೃತ್ತಿ ಶಿಕ್ಷಕ ನಾನು.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.